ತಲೆಮರೆಸಿಕೊಂಡಿದ್ದಲ್ಲವೇ? ಅದಕ್ಕೆ ನೀನೇನು ಮಾಡಬಲ್ಲೆ? ನಿನ್ನ ಪುರುಷ ದೇಹದಲ್ಲಿ ಆಶಾದಳದ ಅಂಬೆಯ ಆತ್ಮವು ಪ್ರತಿಷ್ಠಾಪಿತವಾಗಿರುವುದು.
ಬೀಳ್ತೈತಪ್ಪ. ಒಂದೊಂದು ಬೀಳ್ತೈತೆ.
ಅಂಬೆ? ಅಂಬೆ ಯಾರು?
ಓ, ಅಂಬೆ. ಅಂಬೆಯು ಕಾಶಿರಾಜರ ಪುತ್ರಿ, ಭೀಷ್ಮನ ಪ್ರಣಾಯಿನಿ. ನೆನಪಾಗಲಿಲ್ಲವೇ?
ಇಲ್ಲಪ್ಪ.
ಅಂಬೆ, ಅಂಬಿಕೆ, ಅಂಬಾಲಿಕೆಯರೆಂಬ ಮೂರೂ ಜನ ಸಹೋದರಿಯರು. ಭೀಷ್ಮನವರನ್ನು ಸ್ವಯಂವರದಲ್ಲಿ ಅಪಹರಿಸಿ ಹಸ್ತಿನಾವತಿಗೆ ಕರೆತಂದನು. ಅಂಬಿಕೆ ಅಂಬಾಲಿಕೆಯರು ವಿಚಿತ್ರ ವೀರ್ಯನ ಪಾಣಿಗ್ರಹಣ ಮಾಡಿದರು. ಅಂಬೆಯು ಭೀಷ್ಮನಲ್ಲಿ ಅನುರಕ್ತಳಾಗಿ ತನ್ನನ್ನು ವಧಿಸುವಂತೆ ಪರಿಪರಿಯಾಗಿ ಬೇಡಿಕೊಂಡಳು. ಪ್ರತಿಜ್ಞಾಬದ್ಧನಾದ ಭೀಷ್ಮ ಅದಕ್ಕೆ ಸಮ್ಮತಿಸಲಿಲ್ಲ. ಹತಾಶಳಾದ ಅಂಬೆಯು ಮಹಾದೇವನನ್ನು ಕುರಿತು ತಪಸ್ಸನ್ನಾಚರಿಸಿ ಜನ್ಮಾಂತರದಲ್ಲಿ ಸ್ತ್ರೀಯಾಗಿ ಹುಟ್ಟಿ ಪುರುಷ ರೂಪದಿಂದ ಭೀಷ್ಮನನ್ನು ವರಿಸುವುದಾಗಿ ವರವನ್ನು ಪಡೆದಳು. ಆ ಅಂಬೆ ಈ ಶಿಖಂಡಿ.
ನಿಲ್ಲಿಸು, ನಿಲ್ಲಿಸು. ವಿಕೃತಿಯ ಅಂಧಕೂಪದಲ್ಲಿ ಈ ಮಿಂಚಿನ ಆರೋಪವನ್ನು ತರಲಿ ಹಾಕಿ. ಅಂಬೆಯ ಚರಿತ್ರೆಯನ್ನು ಕೇಳುವುದರಿಂದ ಈ ಶಿಖಂಡಿಗೆ ಯಾವ ಲಾಭವೂ ಇಲ್ಲ.
ನಿನ್ನನ್ನು ಬಿಡುವುದಿಲ್ಲ ರಾಜಪುತ್ರ.
ಅಯ್ಯೋ, ಬಿಡ ಬಿಡ, ಏನ್ ಮಾಡಕ್ ಗೊತ್ತಿದೀಯ ನೀನು?
ಏಕೆ ನನ್ನ ಸ್ಪರ್ಶದಿಂದ ಚಮಕಿತನಾಗಲು ಕಾರಣವೇನು? ಬಿರುಗಾಳಿಗೆ ಸಿಕ್ಕ ಬಾಳೆಯ ಮರದಂತೆ ನಿನ್ನ ದೇಹವು ಕಂಪಿಸುತ್ತಿರುವುದು. ಈಗಲಾದರೂ ತಿಳಿಯಿತೆ, ನೀನು ಶಿಖಂಡಿ ಅಲ್ಲ, ಅಂಬೆ, ಪುರುಷ ದೇಹಧಾರಿಣಿಯಾದ ಸ್ತ್ರೀ.
ನಾನು ಅಂಬೆಯಲ್ಲ. ಅಂಬೆಯು ಅಗ್ನಿಯಲ್ಲಿ ದೇಹ ತ್ಯಾಗ ಮಾಡಿರುವಳು ಸತ್ಯ.
ಅಂಬೆಯೂ ಸಾಯಲಿಲ್ಲ, ಜೀವಿಸಿರುವಳು. ಅವಳ ಆತ್ಮವು ಭೀಷ್ಮನ ಮರಣವನ್ನು ಹಾರೈಸುತ್ತಿರುವುದು. ನಿನ್ನ ಶಪಥವು ನೆನಪಿರಲಿ ಕ್ಷತ್ರಿಯ ನಂದಿನಿ. ನಿನ್ನ ಯೌವನದ ಕನಸನ್ನು ಭಂಗ ಮಾಡಿ.